ಅಭಿನವ ಶಿಶಿರೇ ಕವೋ ಗೃಹ ಪ್ರವೇಶ ಮೇಕು ಧನ್ಯವಾದ ಅಭಿನವ ಶಿಶಿರೇಕವೋ ಪ್ರಿಯತಮುಭವೋ ಆತುಲಿ ಸೂಪು ಕಿರಣ ಅಭಿನವ ಶಿಶಿರೇಕವೋ ಪ್ರಿಯತಮುಭವೋ ನವಯುಗ ಕವಿ ಪ್ರಿಯತಮ ನೆಲ ರಾಜು ನವಯುಗ ವಯುಗ ಕವಿ ರಾಜು ಪ್ರಿಯತಮ ನೆಲ ರಾಜೋ ಈ ಕಮಲಾಲ ಭ್ರಮರ ಮುನ್ನೇ ಅಭಿನವ ಶಿಶಿರೇಕವೋ ಪ್ರಿಯತಮ ಕವೋ ಆ ಕನುಲು ಇಂದ್ರ ನೀಲ ಆ ಕನುಲು ಇಂದ್ರ ఈతనువు చంద్రశిఖరాలుగా కదలాడు కళ్యాణివే నా హృదయం మధుర సంగీతమై నా హృదయం మధుర సంగీతమై కళ్యాణ వీణ గీతమై శృతి రసరాగిణి ఆ ಸಲ್ಲಾಚುಲೇ ನವಯುಗ ಕವಿ ರಾಜೋ ಪ್ರಿಯತಮ ನೆಲ ರಾಜೋ ನುಧೋಯಿ ಕಮಲಾಲ ಭ್ರಮರ ಮುನಿ ಅಭಿನವ ಶಶಿರೇಕವೋ ಪ್ರಿಯತಮುಭಲೇಕವೋ ನಯಸು ಒಲಪು ಅರಿವಿಲ್ಲುಗ ನಾ ವಯಸ್ಸು ಒಲಪು ಅರಿವಿಲ್ಲುಗ நவபாரி ஜாத்தால பதறிவோயே தலிசிய மதுர மந்தாரி தொலிசிய மதுர மந்தாரமயி நேனு துட்டதிந்தூரம நேனு துட்டதிலக்கிந்தூரம நூறு ஏழு வெளிகவே ನಾನೂರೇಳ್ ಕೌಗಿಳ್ಳ ಕರಿಗಿಂಚನ ಅಭಿನವ ಶಿಶಿರೇಕವೋ ಪ್ರಿಯತಮ ಶುಭಲೇಖವೋ ಆತೊಲಿ ಸೂಪು ಕಿರಣಾಲ ನೆಲವಂಕ ನೀವೋ ನವಯುಗ ಕವಿ ರಾಜುವೋ ಪ್ರಿಯತಮ ನೆಲ ರಾಜುವೋ ನ ಕಮಲಾಲ ಭ್ರಮರಮ ನೀವೇ ಅಭಿನವ शिशि कवो प्रियतम सुभले लेखव